ಮುಖ್ಯಮಂತ್ರಿಗಳ ಹೇಳಿಕೆ ಮಂತ್ರಿಗಳ ಹೇಳಿಕೆ ಆಡಳಿತ ಪಕ್ಷದ ಶಾಸಕರ ಹೇಳಿಕೆಯನ್ನು ಗಮನಿಸ್ತಾ ಇದ್ದರೆ ಇದೇನು ಹಿಂದೂಗಳ ಮತವನ್ನು ಪಡೆದುಕೊಂಡೇ ಇಲ್ಲ ಅದೇ ಅಧಿಕಾರಕ್ಕೆ ಬಂದಂತ ಕಾಣ್ತಾ ಇದೆ ಇನ್ನು ಮುಖ್ಯಮಂತ್ರಿಗಳಿಗಂತೂ ಕೇಸರಿ ಕಂಡ್ರೆ ಆಗೋದಿಲ್ಲ ಅವರಿಗೆ ಕೇಸರಿ ನೋಡಿದ್ರೆ ಕಿತ್ತು ವಶ ಇವರ ನಡವಳಿಕೆನೂ ಕೂಡ ಎಲ್ಲೋ ಒಂದು ಕಡೆ ಇವತ್ತು ಕುಮ್ಮಕ್ಕನ್ನು ನೀಡ್ತಾ ಇದೆ ಯಾರು ದೇಶದ್ರೋಹಿಗಳಿದ್ದಾರೆ ಜಿಹಾದಿ ಮಾನಸಿಕ ಸ್ಥಿತಿ ಏನಿದೆ ಕೆಲವರಲ್ಲಿ ಅವ್ರಿಗೂ ಕೂಡ ಇವತ್ತು ಧೈರ್ಯ ಧೈರ್ಯ ಬಂದಿದೆ ಇದೇ ಕಾರಣಕ್ಕೋಸ್ಕರ ಎಲ್ಲೋ ಒಂದ್ ಕಡೆ ರಾಜ್ಯ ಸರ್ಕಾರವೇ ಇವತ್ತು ಇದಕ್ಕೆ ಹೊಣೆಯನ್ನ ಹೊರಬೇಕಾಗ್ತದೆ ಬಿಜೆಪಿ ಈ ಅಯೋಗ್ಯರು ಏನಾರ ಹೇಳ್ಕೊಳ್ಳಿರಿ ರಾಜ್ಯದ ಜನ ಗಮನಿಸ್ತಾ ಇದ್ದಾರೆ ಧರ್ಮಸ್ಥಳದ ವಿಚಾರದಲ್ಲಿ ಯಾವ ರೀತಿ ಎಷ್ಟು ಕೆಡ್ದಾಗಿ ರಾಜ್ಯ ಸರ್ಕಾರ ನಡೆದುಕೊಳ್ತಾ ಇದೆ ಚಾಮುಂಡಿ ಬೆಟ್ಟದ ವಿಚಾರದಲ್ಲಿ ನೆನ್ನನು ಕೂಡ ಚಾಮುಂಡಿ ಬೆಟ್ಟಕ್ಕೆ ಹೊರಟಂತ ಪಾಪ ಮಹಿಳೆಯರನ್ನು ಕೂಡ ತಡೆಯುವಂಥ ಒಂದು ದುಸ್ಸಾಹಸಕ್ಕೆ ಇವತ್ತು ಕಾಂಗ್ರೆಸ್ ಸರ್ಕಾರ ಕೈ ಹಾಕಿದೆ ಇವತ್ತು ನೇರವಾಗಿ ಹೇಳ್ತಾನೆ ಅವರು ಪಾಪದ ಕೂಡ ತುಂಬಿದೆ ಇವತ್ತು ಇವತ್ತು ಏನು ಬೇಕಾದರೂ ಮಾಡೋದು ನಡೀತದೆ ಅಂತೇಳಿ ಅಧಿಕಾರ ಇದೆ ಅಂತೇಳಿ ಇವತ್ತೇನು ಚಲ್ಲಾಟ ಆಡ್ತಾ ಇದ್ದಾರೆ ಹಿಂದೂಗಳ ಮೇಲೇನು ದಬ್ಬಾಳಿಕೆ ಮಾಡುವಂಥ ಕೆಲಸ ರಾಜ್ಯ ಸರ್ಕಾರನೇ ಕುಮ್ಮಕ್ಕು ನೀಡ್ತಾ ಇದೆ ಇವತ್ತೆಲ್ಲ ಅವರು ಬೀದಿಗೆ ಓಡಾಡತಕ್ಕಂಥದ್ದು ಕೂಡ ಕಷ್ಟ ಆಗ್ತದೆ ಹಿಂದೂ ಕಾರ್ಯಕರ್ತರು ಇವತ್ತು ಹಿಂದೂ ಹಿಂದೂಗಳು ಇವತ್ತು ಎಲ್ಲರೂ ಕೂಡ ಇವತ್ತು ಪ್ರಜ್ಞಾವಂತರಾಗಿದ್ದಾರೆ ನಿಮ್ಮ ಅಲ್ಪಸಂಖ್ಯಾತ ಓಲೈಕೆ ರಾಜಕಾರಣವೇ ಇವತ್ತು ರಾಜ್ಯದಲ್ಲಿ ಬೆಂಕಿ ಇರ್ತಕ್ಕಂಥ ಕೆಲಸಕ್ಕೆ ಕುಂಭಕ್ಕನ ನೀಡ್ತಾ ಇದೆ ಹಾಗಾಗಿ ಇವರ ಹುಡುಗಾಟಿಕೆ ಇವತ್ತು ಏನು ಅಲ್ಪಸಂಖ್ಯಾತರ ಓಲೈಕೆ ಅಂದ್ರೆ ಇತಿಮಿತಿ ಇರ್ತದೆ ಇವತ್ತು ನರೇಂದ್ರ ಮೋದಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಇವತ್ತು ಸಬ್ ಕಾ ಸಾಥ್ ಸಬ್ ಕಾ ವಿಕಾಸ್ ಸಬ್ ಕಾ ವಿಶ್ವಾಸ ಸಬ್ ಕಾ ಪ್ರಯಾಸ್ ಇದನ್ನು ಹೇಳಿರುವಂಥದ್ದು ಇವತ್ತು ನರೇಂದ್ರ ಮೋದಿಜಿಯವರಿಗೆ ಇವತ್ತು ಅರಬ್ ದೇಶಗಳು ಕೂಡ ಇವತ್ತು ಹೈಯೆಸ್ಟ್ ಸಿವಿಲಿಯನ್ ಅವಾರ್ಡ್ ಕೊಟ್ಟಿದೆ ಭಾರತೀಯ ಜನತಾ ಪಾರ್ಟಿ ಮುಸಲ್ಮಾನರ ವಿರೋಧಿಗಳಲ್ಲ ಆದ್ರೆ ಯಾರು ದೇಶ ದ್ರೋಹಿಗಳಿದ್ದಾರೆ ಯಾರು ಇವತ್ತು ಪಾಕಿಸ್ತಾನ್ ಜಿಂದಾಬಾದ್ ಅಂತೇಳಿ ಘೋಷಣೆಗೆ ಹೋಗ್ತಕ್ಕಂಥ ದುಸ್ಸಾಹಸ ಕೈ ಹಾಕ್ತಾ ಇದ್ದಾರೆ ಇವರ ಇವರು ಕೂಡ ಬಿರಿಯಾನಿ ತರಿಸ್ತಕ್ಕಂಥ ಕೆಲಸ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆಯಲ್ಲ ಅಕ್ಷಮ್ಯ ಅಪರಾಧ ಇವತ್ತು ಮುಖ್ಯಮಂತ್ರಿಗಳಾಗಲಿ ಇವತ್ತು ಗೃಹ ಸಚಿವರಾಗ್ಲಿ ಇವತ್ತು ಸ್ಥಳೀಯ ಉಸ್ತುವಾರಿ ಸಚಿವರಾಗ್ಲಿ ಇವ್ರು ಹೇಳಿಕೊಳ್ಳ ನೀವು ಗಮನಿಸ್ತಾ ಇದ್ರೆ ಯಾವ ಮಟ್ಟಕ್ಕೂ ಕೂಡ ಹೋಗೋದಕ್ಕೆ ಹೆಸದಿಲ್ಲ ಕಾಂಗ್ರೆಸ್ ಸರ್ಕಾರ ಅದಂತೂ ಸ್ಪಷ್ಟವಾಗಿದೆ ಇವತ್ತು ನೋಡಿ ನಾನು ನೇರವಾಗಿ ಇವತ್ತು ಮುಸಲ್ಮಾನ್ ಧಾರ್ಮಿಕ ಗುರುಗಳಿದ್ದಾರೆ ಒಂದು ಮಾತನ್ನ ಮಾತನ್ನು ಹೇಳೋದಕ್ಕೆ ಪಡ್ತೇನೆ ಈ ಅಯೋಗ್ಯರ ಕಾಂಗ್ರೆಸ್ಗರ ಮಾತನ್ನ ಕಡ್ಕೊಂಡು ಆ ಮುಸಲ್ಮಾನ್ ಯುವಕರು ಬೀದಿ ಹಿಡಿದು ತಂದೆ ಕೆಲಸಗಳು ಆಗ್ತಾ ಇದ್ದಾವೆ ಅವರ ಭವಿಷ್ಯವನ್ನು ಕೂಡ ಕಾಂಗ್ರೆಸ್ ಅವರು ಹಾಳು ಮಾಡ್ತಾ ಇದ್ದಾರೆ ಇವತ್ತು ಜಮ್ಮು ಕಾಶ್ಮೀರದಲ್ಲಿ ಯಾವ ಮುಸಲ್ಮಾನರು ಅವರ ಕೈಯಲ್ಲಿ ಇವತ್ತು ಪಿಸ್ತೂಲನ್ನು ಹಿಡ್ಕೊಂಡಿದ್ರು ಕಲ್ಲುಗಳನ್ನು ಹಿಡ್ಕೊಂಡಿದ್ರು ಬೋಧಿಯವರು ಕರೆ ಕೊಟ್ಟರು ಮುಸಲ್ಮಾನರಿಗೆ ಆ ಕಾಶ್ಮೀರದಲ್ಲಿ ಹೇಳಿದ್ರು ಪ್ರಧಾನಮಂತ್ರಿಗಳು ಇವತ್ತು ನಿಮ್ಮ ಪಿಸ್ತೂಲನ್ನು ಬಿಸಾಕಿ ಕಲ್ಲನ್ನು ಬಿಸಾಕಿ ನಿಮ್ಮ ಕೈಯಲ್ಲಿ ಕುರಾನ್ ಹಿಡ್ಕೊಳ್ಳಿ ನಿಮ್ಮ ಕೈಯಲ್ಲಿ ಕಂಪ್ಯೂಟರ್ ಹಿಡ್ಕೊಳ್ಳಿ ಮುಸಲ್ಮಾನ ಯುವಕರು ಕೂಡ ಇವತ್ತು ಮುಂಚೂಣಿಯಲ್ಲಿ ಬರಬೇಕು ಅವರು ಕೂಡ ಇವತ್ತು ಒಳ್ಳೆ ಇದರಲ್ಲಿ ಬರಬೇಕು ಅವರು ಶಿಕ್ಷಣವನ್ನು ಪಡೆದುಕೊಳ್ಬೇಕು ಇದು ಪ್ರಧಾನಮಂತ್ರಿಗಳ ಕನಸು ಆದರೆ ಯಾವ್ಯರು ಕಾಂಗ್ರೆಸ್ ಅವರು ಇವರ ಒಡೆದಾಳುವ ನೀತಿಯನ್ನಿದ್ದಾವೆ ಹಿಂದೂಗಳ ಬಲೆಯನ್ನು ಕೂಡ ತೆಗೆದುಕೊಳ್ತಾ ಇದೆ ಮುಸಲ್ಮಾನರ ಬಲೆಯನ್ನು ಕೂಡ ತೆಗೆದುಕೊಳ್ತಾ ಇದೆ ಹಾಗಾಗಿ ನಾನು ಮುಸ್ ಮುಸ್ಲಿಂ ಧಾರ್ಮಿಕ ನಾನು ಕರೆಯನ್ನು ಕೊಡ್ತೇನೆ ಇವತ್ತು ದಯವಿಟ್ಟು ಆ ಭಗವಂತನ ಬುದ್ಧಿ ಕೊಟ್ಟಿದ್ದಾರೆ ಈ ರೀತಿ ಅವಿವೇಕಿತನದ ರಾಜ್ಯ ಸರ್ಕಾರದ ನಡವಳಿಕೆಗೆ ನೀವು ಕೂಡ ಕೈ ಜೋಡಿಸ್ಬಾರ್ದು ನಿಮ್ಮ ಮುಸಲ್ಮಾನರಿರ್ತಕ್ಕಂಥ ಇರ್ತಕ್ಕಂಥ ಯುವಕರೇನಿದ್ದಾರೆ ಅವರು ಕೂಡ ತಿಳಿ ಬುದ್ಧಿ ಹೇಳ್ತಕ್ಕಂಥ ಕೆಲಸ ಅವರು ಕೂಡ ಮಾಡಬೇಕು